Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಮೊದಲನೇದಾಗಿ ಎಲ್ರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಇವತ್ತು ಅನ್ನಭಾಗ್ಯ ಯೋಜನೆಯ ಕಡೆಯಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಅನ್ನಭಾಗ್ಯ ಯೋಜನೆಯ ಒಂದು ಹೊಸ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ನೀವೇನಾದರೂ ಉಚಿತ ಅಕ್ಕಿ ಹಣವನ್ನು ಪಡಿತಾ ಇರೋರಿಗೆ ನೀವೇನಾದರೂ ಪಡ್ಕೊಳ್ತಾ ಇದ್ದರೆ, ಸೊ ನಿಮಗೊಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ಸಂಕ್ರಾಂತಿ ಹಬ್ಬಕ್ಕೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾರೆಲ್ಲ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳು ಇದ್ದೀರಾ ಅಂತ ಅಂದರೆ ಉಚಿತ ಅಕ್ಕಿ ಹಣವನ್ನು ಪಡಿತಾ ಇದ್ದೀರಾ, ಸೊ ಇಲ್ಲಿವರೆಗೂ ಕೂಡ ನೀವೇನಾದರೂ ಉಚಿತ ಅಕ್ಕಿ ಹಣವನ್ನು ಪಡೆದುಕೊಂಡಿದ್ರೆ, ಸೊ ನಿಮಗೆ ಆಹಾರ ಹಾಗೂ ನಾಗರಿಕ ಸರಬರಾಜು ಇಲಾಖೆಯಿಂದ ನೀಡಿರುವಂತಹ ಒಂದು ಹೊಸ ಮಾಹಿತಿ ಇದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನೀವೇನಾದರೂ ರೇಷನ್ ಕಾರ್ಡನ್ನು ಹೊಂದಿದ್ರೆ, ಹಣವನ್ನು ಪಡಿತಾ ಇದ್ದರೆ, 5 kg ಏನು ಅಕ್ಕಿದು ಹಣವನ್ನು ಪಡೆದುಕೊಳ್ತಾ ಇದ್ದೀರಾ, ಸೊ ಆ ಒಂದು ಹಣವನ್ನು ಪಡೆದುಕೊಳ್ತಾ ಇದ್ದರೆ, ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಈ ಒಂದು ವಿಡಿಯೋವನ್ನು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಿಮಗೆ ತಿಳಿದಿರೋ ಪ್ರಕಾರ, ಸೊ ನಿಮಗೆ ತಿಳಿದಿರೋ ಹಾಗೆ ಏನಪ್ಪ ಅಂತ ಅಂದರೆ, 3 ಹಾಗೆಯೇ 4 ದಿನದಿಂದ ಏನಾಗಿತ್ತು ಅಂತ ಅಂದರೆ, ಡಿಸೆಂಬರ್ ಅಕ್ಕಿ ಹಣವನ್ನು ಬಿಡುಗಡೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಅಂತ ನಾನು ಆಲ್ರೆಡಿ ಅಪ್ಡೇಟನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಸೊ ಅದ್ರ ಬಗ್ಗೆ ವಿಡಿಯೋಗಳನ್ನು ಕೂಡ ಹಾಕಿದ್ದೆ. ಯಾರೆಲ್ಲ ನೋಡಿಲ್ಲ, ಸೊ ಹೋಗ್ಬಿಟ್ಟು ಚೆಕ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಸೊ 3 to 4 ಡೇಸಿಂದ ಡಿಸೆಂಬರ್ ತಿಂಗಳ ಅಕ್ಕಿ ಹಣವನ್ನು ಬಿಡುಗಡೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಅದು ಡೈಲಿ ಬಿಡುಗಡೆ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಕೆಲವರಿಗೆ ಮಾತ್ರ ಈ ಒಂದು ಅಕ್ಕಿ ಹಣ ಬಂದಿದೆ. ಸೊ ಇನ್ನೂ ಕೆಲವರಿಗೆ, ಕೆಲವೊಂದು ಜನರಿಗೆ, ಕೆಲವೊಂದು ಫಲಾನುಭವಿಗಳಿಗೆ ಈ ಒಂದು ಡಿಸೆಂಬರ್ ತಿಂಗಳ ಅಕ್ಕಿ ಹಣ ಬಂದಿಲ್ಲ. ಸೊ ನಿಮಗೆ ಗೊತ್ತಿರೋ ವಿಚಾರ ಇದು ಅಂತಲೇ ಹೇಳ್ಬೋದು. ಕೆಲವಷ್ಟು ಜನಗಳಿಗೆ ಹಣ ರೀಚ್ ಆಗಿದೆ, ಇನ್ನು ಕೆಲವಷ್ಟು ಜನರಿಗೆ ಹಣ ರೀಚ್ ಆಗಿಲ್ಲ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ಏನಾಗಿದೆ ಅಂತ ಅಂದರೆ, ಇಂದು ಬೆಳ್ಳಂಬೆಳಿಗ್ಗೆ ಆಹಾರ ಹಾಗೂ ನಾಗರಿಕ ಸರಬರಾಜು ಇಲಾಖೆ ಕಡೆಯಿಂದ ಒಂದು ಭರ್ಜರಿ ಗುಡ್ ನ್ಯೂಸನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾರಿಗೆ ಹಣ ಬಂದಿಲ್ಲ, ಸೊ ಅಂಥವರು ನೋಡಲೇಬೇಕಾದಂತಹ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಜೊತೆಗೆ ಯಾರಿಗೆಲ್ಲ ಕೆಲವು ತಿಂಗಳ ಹಣ ಬಂದು ಪೆಂಡಿಂಗ್ ಏನಾದರೂ ಉಳ್ಕೊಂಡಿದ್ರೆ ಕೆಲವೊಂದು ತಿಂಗಳ ಹಣ, ಸೊ ಅಂಥವರು ಕೂಡ ನೋಡಲೇಬೇಕಾದಂತಹ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಏನಪ್ಪ ಅಂತ ಅಂದರೆ, ಜನವರಿ ತಿಂಗಳ ಒಂದು ಅಪ್ಡೇಟನ್ನು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಸೊ ಆ ಒಂದು ಜನವರಿ, ಈ ತಿಂಗಳ ಜನವರಿ ತಿಂಗಳ ಏನು ನಡೀತಾ ಇದೆ, ಸೊ ಈ ತಿಂಗಳ ಒಂದು ಅಕ್ಕಿ ಅನ್ನಭಾಗ್ಯ ಯೋಜನೆ ಯಾವ ರೀತಿ ಪ್ರೋಸೆಸ್ ಇದೆ ಅನ್ನೋ ಒಂದು ಅಪ್ಡೇಟನ್ನು ಕೂಡ ಇವಾಗ ತಿಳಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಜನವರಿ ಅಕ್ಕಿ ಹಣ ಬರುತ್ತಾ ಇಲ್ವಾ ಅಂತ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಾನು ಮೊದಲಿಗೆ ಏನು ಹೇಳಿದೆ, 2 ಅಪ್ಡೇಟ್ಗಳು, ಒಟ್ಟು 3 ಅಪ್ಡೇಟ್ಗಳು ಬಂದಿದೆ ಇವತ್ತು ಅನ್ನಭಾಗ್ಯ ಯೋಜನೆಯ ಕಡೆಯಿಂದ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಯಾರೆಲ್ಲ ಈ ಒಂದು ವಿಡಿಯೋವನ್ನು ನೋಡ್ತಿದ್ದೀರಾ, ಸೊ ಪ್ಲೀಸ್ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಲೇ ಕೊನೆಯವರೆಗೂ ನೋಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಪರಿಪೂರ್ಣವಾಗಿ ಈ ಒಂದು ಸಂಪೂರ್ಣವಾದಂತಹ ಮಾಹಿತಿ ಸಿಗೋದಿಲ್ಲ. ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಜೊತೆಗೆ ಆದಷ್ಟು ಈ ಒಂದು ಅನ್ನಭಾಗ್ಯ ಯೋಜನೆಯಿಂದ ಹಣವನ್ನು ಪಡೆದುಕೊಳ್ತಾ ಇರೋರು, ಯಾರೆಲ್ಲ ರೇಷನ್ ಕಾರ್ಡನ್ನು ಹೊಂದಿದ್ದಾರೆ, ಸೊ ಅಂಥವ್ರಿಗೆ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ಮಾಹಿತಿಯನ್ನು ತಲುಪಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಫ್ರೆಂಡ್ಸ್, ಇದ್ರ ಜೊತೆಗೆ ನೀವೇನಾದರೂ ನನ್ನ ಒಂದು ವಿಡಿಯೋವನ್ನು ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ದರೆ, ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಸೊ ಹೌದು ಫ್ರೆಂಡ್ಸ್, ಇವಾಗ ಏನಂತ ಅಂದರೆ ಆಹಾರ ಹಾಗೂ ನಾಗರಿಕ ಸರಬರಾಜು ಇಲಾಖೆ ನೀಡಿರುವಂತಹ ಒಂದು ಹೊಸ ಭರ್ಜರಿ ಗುಡ್ ನ್ಯೂಸ್ ಜೊತೆಗೆ ಭರ್ಜರಿ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ ಮೊದಲಿಗೆ ಒಂದು ಏನು 3 ನಿಮಗೆ ಗುಡ್ ನ್ಯೂಸನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ 3 ಅಪ್ಡೇಟ್ಗಳು ಯಾವ್ಯಾವು ಅಂತ ನಾನು ಇವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇ ಅಪ್ಡೇಟ್ ಬಂದುಬಿಟ್ಟು ಇವಾಗ ಅನ್ನಭಾಗ್ಯ ಯೋಜನೆಯ ಕಡೆಯಿಂದ ಬಂದಿರುವಂತಹ ಮೊದಲನೇ ಅಪ್ಡೇಟ್ ಏನಪ್ಪ ಅಂತ ಅಂದರೆ, ಸೊ ಇವಾಗ ಮೊದಲನೇ ಅಪ್ಡೇಟ್ನ ನೋಡೋಣ ಬನ್ನಿ. ನಮ್ಮ ಕಾಂಗ್ರೆಸ್ ಸರ್ಕಾರ ಏನಿದೆ, ಸೊ ಇವಾಗ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಆಡಳಿತದಲ್ಲಿರುವಂಥದ್ದು ಕಾಂಗ್ರೆಸ್ ಸರ್ಕಾರ ಅನ್ನೋದು ಎಲ್ರಿಗೂ ಕೂಡ ತಿಳಿದೇ ಇದೆ. ಸೊ ನಮ್ಮ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ನಮಗೆ ಅಕ್ಕಿ ಎಲ್ಲಿವರೆಗೂ ಹೊಂದಾಣಿಕೆ ಆಗುತ್ತೆ ಅಂತ ಅಂದರೆ, ಇವಾಗ ಎಲ್ಲಿವರೆಗೂ ಅಕ್ಕಿ ಸಿಗಲ್ವೋ ಅಲ್ಲಿವರೆಗೂ ಕೂಡ ಹಣ ಅಂತ ಹೇಳಿದರು ಅಂತಲೇ ಹೇಳ್ಬೋದು. ಸೊ ನಿಮಗೂ ಕೂಡ ಈ ಒಂದು ವಿಷಯ ಗೊತ್ತೇ ಇದೆ. ಸೊ ಸಿಕ್ಕ ನಂತರ ಏನು ಮಾಡ್ತೀವಿ, 10 kg ಅಕ್ಕಿಯನ್ನು ಕೊಡ್ತೀವಿ ಅಂತ ಕೂಡ ಹೇಳಿದರು. ಇವಾಗ ಏನು ನಮಗೆ 10 kg ಅಕ್ಕಿಯನ್ನು ಇವಾಗ ನೀಡ್ತಾ ಇಲ್ಲ, ಅಕ್ಕಿ ಬದಲು ಏನು ಮಾಡ್ತಿದ್ದಾರೆ, ಹಾಫ್ ಆ್ಯಂಡ್ ಹಾಫ್ ಮಾಡಿಬಿಟ್ಟು ಹಣ ಕೂಡ ನೀಡ್ತಾ ಇದ್ದಾರೆ. ಸೊ ನಮಗೆ ಎಲ್ಲಿವರೆಗೂ ಕೂಡ 10 kg ಅಕ್ಕಿಯನ್ನು ಕೊಡೋದಕ್ಕೆ ಹೊಂದಾಣಿಕೆ ಆಗಲ್ವೋ ಅಲ್ಲಿವರೆಗೂ ಕೂಡ ಹಣವನ್ನು ಕೊಡ್ತೀವಿ. ಯಾವಾಗ ಅಕ್ಕಿ ಸ್ಟಾಕ್ ಆಗಿಬಿಟ್ಟು ಎಲ್ರಿಗೂ ಕೂಡ ಅಡ್ಜಸ್ಟ್ ಆಗುತ್ತೆ, ಕೊಡೋದಕ್ಕೆ ಸಾಕು ಅನ್ನೋವಷ್ಟು ಅಕ್ಕಿ ಸ್ಟೋರ್ ಆಗುತ್ತೋ ಅವಾಗ ಏನು ಮಾಡ್ತೀವಿ, ಎಲ್ಲ ಫಲಾನುಭವಿಗಳಿಗೂ ಕೂಡ 10 kg ಅಕ್ಕಿಯನ್ನೇ ಕೊಡ್ತೀವಿ ಅಂತ ಹೇಳಿದರು. ಬಟ್ ಆದ ನಂತರ ಏನಾಗಿತ್ತು ಅಂತ ಅಂದರೆ, ನೆರೆಹೊರೆ ರಾಜ್ಯಗಳನ್ನು ಕೂಡ ಅಕ್ಕಿ ಕೇಳ್ತಾ ಇದ್ದಾರೆ, ಇನ್ನೂ ಕೂಡ ಕೇಳ್ತಾನೂ ಇದ್ದಾರೆ. ಸೊ ಕೇಳಿದರೂ ಕೂಡ ಕೆಲವು ರಾಜ್ಯಗಳು ಏನು ಮಾಡಿದೆ ಅಂತ ಅಂದರೆ, ನಾವು ಅಕ್ಕಿಯನ್ನು ನಿಮಗೆ ಕೊಡ್ತೀವಿ ಅನ್ನೋ ಒಂದು ಏನಂತ ಅಂದರೆ ಇವಾಗ ಹೇಳ್ತಾರಲ್ವ, ಕೇಳಿದಾಗ ನಾವು ಕೊಡ್ತೀವಿ ಅನ್ನೋ ರೀತಿ ಅವರು ಕೂಡ ನೆರೆಹೊರೆ ರಾಜ್ಯದವರು, ಕೆಲವೊಂದು ರಾಜ್ಯದವರು ಒಪ್ಕೊಂಡಿದ್ರು ಅಂತಲೇ ಹೇಳ್ಬೋದು ಅಕ್ಕಿಯನ್ನು ಕೊಡೋದಕ್ಕೆ. ಇನ್ನು ಕಮ್ಮಿ ಇದೆ ಅಂತ ಅಂದರೆ ಅವರು ಕೊಟ್ಟರೂ ಕೂಡ ಅಕ್ಕಿ ಇನ್ನೂ ಕೂಡ ಶಾರ್ಟೇಜ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಏನಂತ ಹೇಳಿದ್ದಾರೆ ಅಂತ ಅನ್ನೋದಾದರೆ, ಸೊ ಏನು 10 kg ಅಕ್ಕಿ ಬದಲು 5 kg ಅಕ್ಕಿ, ಇನ್ನು 5 kg ಹಣವನ್ನು ನೀಡ್ತಾ ಇದ್ದರು. 5 kg ಅಕ್ಕಿಗೆ ಮಿಕ್ಕಿರೋ 5 kg ಅಕ್ಕಿಗೆ ಏನು ಹಣವನ್ನು ನೀಡ್ತಾ ಇದ್ದಾರೆ. ಸೊ ಎಲ್ಲರಿಗೂ ಕೂಡ ಗೊತ್ತೇ ಇದೆ ಈ ಒಂದು ವಿಷಯ ಅಂತಲೇ ಹೇಳ್ಬೋದು. ಸೊ ಆದರೆ ಈ ಒಂದು ಜನವರಿ ತಿಂಗಳು ಕೂಡ ಇದೇ ರೂಲ್ಸನ್ನು ಫಾಲೋ ಮಾಡ್ತಾರಾ ಅಥವಾ ಈ ಜನವರಿ ತಿಂಗಳೇನಾದರೂ 10 kg ಅಕ್ಕಿಯನ್ನು ನೀಡ್ತಾರಾ? ಸೊ ಆಲ್ರೆಡಿ ಬಂದಿರೋ ಅಪ್ಡೇಟ್ ಪ್ರಕಾರ ಅಕ್ಕಿ ಹಣ ಕ್ಯಾನ್ಸಲ್ ಅಂತ ಹೇಳ್ತಾ ಇದ್ದಾರೆ ಅಂತ ಎಲ್ರಿಗೂ ಕೂಡ ತುಂಬಾ ಡೌಟ್ ಇತ್ತು. ಬಟ್ ಏನು ಮಾಡ್ತಿದ್ದಾರೆ ಅಂತ ಅಂದರೆ, ಈ ಜನವರಿ ತಿಂಗಳ ಅಕ್ಕಿ 10 kg ಅಕ್ಕಿ ಕೊಡ್ತಿದ್ದಾರಾ? ಸೊ ಯಾವುದೇ ಕಾರಣಕ್ಕೂ ಕೂಡ ಈ ಜನವರಿ ತಿಂಗಳು 10 kg ಅಕ್ಕಿಯನ್ನು ಕೊಡ್ತಿಲ್ಲ. ಸೊ ಮೊದಲು ಏನು ರೂಲ್ಸ್ ಇತ್ತು, ಸೊ ಮೊದಲು ಯಾವ ಕಮಿಟ್ಮೆಂಟ್ಸ್ ಇತ್ತು, ಸೊ ಅದೇ ಕಂಟಿನ್ಯೂ ಅಂತ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಆಹಾರ ಹಾಗೂ ನಾಗರಿಕ ಸರಬರಾಜು ಇಲಾಖೆ ಕಡೆಯಿಂದ ಬಂದಿರುವಂಥ ಒಂದು ಮಾಹಿತಿಯ ಪ್ರಕಾರ ಜನವರಿ ತಿಂಗಳು ಕೂಡ ಇದೇ ರೂಲ್ಸು ಫಾಲೋ ಆಗುತ್ತೆ. ಜೊತೆಗೆ ಏನು ಮೊದಲಿಂದ ಕಮಿಟ್ಮೆಂಟ್ಸ್ ಇತ್ತು, ಈ ತಿಂಗಳು ಕೂಡ ಅದೇ ಕಂಟಿನ್ಯೂ ಆಗುತ್ತೆ ಅಂತ ಹೇಳಿದ್ದಾರೆ ನಮ್ಮ ರಾಜ್ಯ ಸರ್ಕಾರದವರು ಅಂತಲೇ ಹೇಳ್ಬೋದು. ಸೊ ಇನ್ನು ಬಹಳಷ್ಟು ಮಂದಿಗೆ ಡೌಟ್ ಇತ್ತು ಅಂತಲೇ ಹೇಳ್ಬೋದು. ಸೊ ಇವಾಗ ಅದು ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಯಾವುದೇ ಕಾರಣಕ್ಕೂ ಕೂಡ ಈ ಜನವರಿ ತಿಂಗಳಲ್ಲಿ 10 kg ಅಕ್ಕಿಯನ್ನು ನೀಡ್ತಿಲ್ಲ. ಈ ತಿಂಗಳು ಕೂಡ 5 kg ಅಕ್ಕಿ, 5 kg ಅಕ್ಕಿಗೆ ಹಣವನ್ನು ನೀಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಮೊದಲನೇ ಡೌಟ್ ಎಲ್ರಿಗೂ ಕೂಡ ಕ್ಲಿಯರ್ ಆಯಿತು ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಎರಡನೇ ಡೌಟ್, ಎರಡನೇ ಹೊಸ ಅಪ್ಡೇಟು ಸಂಕ್ರಾಂತಿ ಹಬ್ಬಕ್ಕೆ ಬಂದಿರುವಂತಹ ಒಂದು ಗುಡ್ ನ್ಯೂಸ್ ಏನಂತ ಅಂದರೆ, ಮೊನ್ನೆ ಯಾರಿಗೆ ಅಂತ ಅಂದರೆ ಶುಕ್ರವಾರ ಮತ್ತು ಶನಿವಾರ ಯಾರಿಗೆ ಈ ಒಂದು ಉಚಿತ ಅಕ್ಕಿ ಹಣ ಬಂದಿರಲಿಲ್ಲ, ಸೊ ಅಂಥವ್ರಿಗೆ ಇಂದು ಹಣ ನೇರವಾಗಿ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ನಾನು 3 ಡೇಸಿಂದ ಹೇಳ್ತಾ ಇದ್ದೀನಿ, ಡಿಸೆಂಬರ್ ತಿಂಗಳ ಅಕ್ಕಿ ಹಣವನ್ನು ಜಮಾ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಲಾಸ್ಟ್ ವಿಡಿಯೋಗಳನ್ನು ನೋಡಿದ್ದವ್ರಿಗೆ ಅರ್ಥ ಆಗುತ್ತೆ. ಇವಾಗ ಸಂಕ್ರಾಂತಿ ಹಬ್ಬಕ್ಕೆ ಇದೊಂದು ಭರ್ಜರಿ ಗುಡ್ ನ್ಯೂಸ್ ಆಗಿ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಶುಕ್ರವಾರ ಮತ್ತು ಶನಿವಾರ ಯಾರಿಗೆಲ್ಲ ಈ ಒಂದು ಅನ್ನಭಾಗ್ಯ ಯೋಜನೆಯ ಉಚಿತ ಅಕ್ಕಿ ಹಣ ಬಂದಿಲ್ಲ, ಸೊ ಅಂಥವ್ರಿಗೆ ಇವತ್ತು ನಿಮ್ಮ ಖಾತೆಗಳಿಗೆ ನೇರವಾಗಿ ಹಣವನ್ನು ಜಮಾ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಹೇಗೆ ಅಂತ ಅಂದರೆ, ಮೊನ್ನೆ ಸೆಟ್ ಮಾಡಿ ನೇರವಾಗಿ ನಿಮ್ಮ ಖಾತೆಗಳಿಗೆ ಬರೋ ರೀತಿ, ನಾನು ಹೇಳೋ ರೀತಿ ಏನಪ್ಪ ಅಂತಂದರೆ ಆಟೋ ಸೆಟ್ ಮಾಡಿರ್ತಾರೆ. DBT ಮುಖಾಂತರ ಅಮೌಂಟು ಟ್ರಾನ್ಸ್ಫರ್ ಆಗೋ ಕಾರಣ ಆಲ್ರೆಡಿ ಮೊನ್ನೆನೇ ಸೆಟ್ ಮಾಡಿ ಬಿಟ್ಟಿದ್ದಾರೆ. ಸೊ ಹಾಗಾಗಿ ಇವತ್ತು ಕೆಲವ್ರಿಗೆ ಸಂಕ್ರಾಂತಿ ಹಬ್ಬದಂದು ಉಚಿತ ಅಕ್ಕಿ ಹಣ ಬರ್ತಾ ಇದೆ ನಿಮ್ಮ ಖಾತೆಗೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಿಮಗೆ ಖಾತೆಗೆ ಹಣ ಯಾವಾಗ ಬರುತ್ತೆ ಅಂತ ಅನ್ನೋದಾದರೆ 11 ಗಂಟೆ ಮೇಲ್ಪಟ್ಟು ನಿಮ್ಮ ಖಾತೆಗಳನ್ನು ಆದಷ್ಟು ಚೆಕ್ ಮಾಡ್ಕೊಳ್ಳಿ. ಸೊ ಆಲ್ರೆಡಿ 11 ಗಂಟೆ ಮೇಲೆ ಆಗಿರೋ ಕಾರಣ 11 ಗಂಟೆ ಮೇಲ್ಪಟ್ಟು ಬಿಡುಗಡೆ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಿಮ್ಮ ಖಾತೆಗಳನ್ನು ಆದಷ್ಟು ಚೆಕ್ ಮಾಡ್ಕೊಳ್ತಾ ಇರಿ, ಹಣ ಬಂದಿರುತ್ತೆ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ಕೊನೆಯದಾಗಿ ಬಂದಿರುವಂತಹ ಗುಡ್ ನ್ಯೂಸ್ ಏನಂದರೆ, ಕೆಲವರಿಗೆ ಉಚಿತ ಅಕ್ಕಿ ಹಣ ಕೆಲವೊಂದು ತಿಂಗಳಿಂದ ಬಂದಿಲ್ಲ ಅಂತಲೇ ಹೇಳ್ಬೋದು. ಬಂದಿಲ್ಲ ಅಂತ ಅಂದರೆ ಕೆಲವೊಂದು ತಿಂಗಳ ಹಣ ಪೆಂಡಿಂಗ್ ಇದೆ. ಸೊ ಕೇಳ್ತಿದ್ರು ಅವ್ರಿಗೂ ಕೂಡ ಏನಂತ ಅಂದರೆ, ಇವಾಗ ಯಾರಿಗೆ ಅಕ್ಕಿ ಹಣ ಬಂದಿರಲಿಲ್ಲ ಅಂಥವ್ರು ಕ್ವಶನ್ ಮಾಡ್ತಿದ್ರು. ಅಂಥವ್ರಿಗೆ ಏನು ಅಪ್ಡೇಟನ್ನು ನೀಡಿದ್ದಾರೆ ಅಂತ ಅನ್ನೋದಾದರೆ, ನೀವು ರೇಷನ್ ತಗೊಳ್ಳೋವಂತಹ ಒಂದು ಪ್ಲೇಸ್ ಅಂತ ಅಂದರೆ ಸೊಸೈಟಿ, ರೇಷನ್ ಶಾಪ್ ಅಂತ ಹೆಂಗೆ ಕರಿತೀವಿ, ಸೊ ಅಲ್ಲಿ ಹೋಗ್ಬಿಟ್ಟು ನೀವು ಕೇಳಬೇಕು. ಸೊ ನಿಮ್ಮ ಕಾರ್ಡ್ ಏನಾದರೂ ಕ್ಯಾನ್ಸಲ್ ಆಗಿದೆಯಾ ಅಂತ ಅಲ್ಲಿ ಹೋಗ್ಬಿಟ್ಟು ನೋಡಬೇಕಾಗುತ್ತೆ. ಯಾಕೆ ಅಂತ ಅಂದರೆ ಅವ್ರಿಗೆ ಒಂದು ಲಿಸ್ಟನ್ನು ನೀಡಿರ್ತಾರೆ. ಸೊ ಪೆಂಡಿಂಗ್ ಹಣ ಏನಾದರೂ ಇದ್ದರೆ ನಿಮಗೆ, ನೀವು ಆದಷ್ಟು ಹೋಗ್ಬಿಟ್ಟು ಅಲ್ಲಿ ಚೆಕ್ ಮಾಡಿಸಿ ನೋಡಿ, ನಿಮ್ಮ ಕಾರ್ಡ್ ಏನಾದ್ರು ರಿಜೆಕ್ಟ್ ಆಗಿದೆಯಾ ಅನ್ನೋ ಒಂದು ಮಾಹಿತಿ ನಿಮಗೆ ಗೊತ್ತಾಗುತ್ತೆ. ಇಲ್ಲ ಅಂತ ಅಂದರೆ ನೀವು ನಿಮ್ಮ ತಾಲೂಕ್ ಲೆವೆಲಲ್ಲಿ ಇರುವಂತಹ ಒಂದು ಫುಡ್ ಆಫೀಸ್, ಫುಡ್ ಡಿಪಾರ್ಟ್ಮೆಂಟ್ ಏನಂತ ಕರಿತೀವಿ, ಆಹಾರ ಹಾಗೂ ನಾಗರಿಕ ಸರಬರಾಜು ಇಲಾಖೆ ಏನಿದೆ, ಸೊ ಅಲ್ಲಿ ಹೋಗಿ ನಿಮಗೆ ವಿಚಾರಿಸಿದ್ರೆ ಕಂಪ್ಲೀಟ್ ಡೀಟೇಲ್ಸನ್ನು ನಿಮಗೆ ಅಲ್ಲಿ ನೀಡ್ತಾರೆ. ಪೆಂಡಿಂಗ್ ಏನಾದರೂ ಉಳ್ಕೊಂಡು ನಿಮಗೆ ಹಣ ಎಷ್ಟು ತಿಂಗಳಾದರೂ ಕೂಡ ಬಂದಿಲ್ಲ ಅಂತ ಅನ್ನೋರು ಈ ರೀತಿ ಮಾಡಿದ್ರೆ ನಿಮಗೆ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಪ್ರೊವೈಡ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಈ ಒಂದು ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳೋದಕ್ಕೂ ಕೂಡ ಇಷ್ಟಪಡ್ತೀನಿ. ಆದಷ್ಟು ಈ ಒಂದು ವಿಡಿಯೋವನ್ನು ಬೇರೆಯವ್ರಿಗೆ ಶೇರ್ ಮಾಡಿ, ಈ ಒಂದು ಮಾಹಿತಿಯನ್ನು ತಲುಪಿಸಿ ಅಂತ ಹೇಳ್ತೀನಿ. ಸೊ ಇನ್ನೂ ಕೂಡ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿದ್ದೀರಾ ಎಲ್ರಿಗೂ ಕೂಡ ತುಂಬಾ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಆದಷ್ಟು ಲೈಕ್ಗಳನ್ನು ಮಾಡಿ, ಸೊ ಪ್ಲೀಸ್ ಅಂತ ಹೇಳ್ತೀನಿ. ಸೊ ಮತ್ತೊಂದು ಹೊಸ ಅಪ್ಡೇಟ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ, ಹಾಗೆಯೇ ಸಪೋರ್ಟ್ ಮಾಡ್ತಾ ಇರಿ. Thank you friends, bye bye.